ಭಾರತೀನಗರದ ಲಯನ್ಸ್ ಕ್ಲಬ್ ಮತ್ತು ಆರ್ಎಂ ಗೋಲ್ಡ್ ವತಿಯಿಂದ ಸರ್ಕಾರಿ ಪಿಯು ಕಾಲೇಜ್ ಎನ್ಎಸ್ಎಸ್ ಶಿಬಿರಕ್ಕೆ ಗುದ್ದಲಿ, ಪಿಕಾಸಿ, ಮಚ್ಚು, ಬಕೆಟ್, ಬಾಂಡಳಿಗಳನ್ನು ಸರ್ಕಾರಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳಿಗೆ ವಿತರಿಸಿದ್ದರು.
ಹಿಂದೆ ಬಾ ಪುಟ್ಟ.
ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ರವಿ ಮಾತನಾಡಿ, ಇಂದು ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕು, ನಾವು ಬದುಕುವುದಲ್ಲ, ಇಂತಹ ಶಾಲೆಗಳಿಗೆ ಮತ್ತು ಬಡತನದಲ್ಲಿರುವ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಬೇಕು. ನಾವು ನಮ್ಮ ಕುಟುಂಬ ಎಂದುಕೊಂಡು ನಾವೊಬ್ಬರೇ ಬದುಕುವುದಲ್ಲ, ಇನ್ನೊಬ್ಬರಿಗೆ ಸಹಾಯ ಮಾಡುವುದನ್ನು ಬೆಳೆಸಿಕೊಳ್ಳಬೇಕು ಎಂದು ಮಾತನಾಡಿದರು.
ಎಲ್ಲ ಒಂದು ರೀತಿಯಲ್ಲಿ ಸರ್ವಿಸ್ ಮಾಡ್ತಾ ಬಂದಿದ್ದೆ. ಈಗ ನಮ್ಮ ಕಾಲೇಜಿನ ಸರ್ಕಾರಿ ಕಾಲೇಜಿನ NSS ಕ್ಯಾಂಪ್ಗೆ ಸಲಕರಣೆ ಬೇಕು ಅಂತಂದಾಗ ನಮಗೆ ತುಂಬ ಖುಷಿ ಆಗ್ತು. ಆ NSS ಕ್ಯಾಂಪ್ಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು ಅನ್ನುವಂಥ ಆಸೆ ನನ್ನಲ್ಲಾಗ್ತು. ಹಾಗಾಗಿ ನಾವು ಕ್ಲಬ್ಬಲ್ಲಿ ತೀರ್ಮಾನ ಮಾಡಿ ಎಲ್ಲರೂ ಒಡಗೂಡಿ ಕೊಡೋಣ ಸಂತೋಷ ಅಂತೇಳಿ ತಾವು ಎಲ್ಲರೂ ಒಪ್ಪಿ ಈ ಒಂದು ಸಹಾಯವನ್ನು ಮಾಡ್ತಿದ್ದೀವಿ. ನೀವು ತಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಿ ಹೀಗೆ ಸಮಾಜಮುಖಿಯ ಕೆಲಸಗಳನ್ನು ಮಾಡುವ ಕಡೆ ಗಮನವನ್ನು ಕೊಡಬೇಕು. ಜೊತೆಗೆ ನೀವು ವಿದ್ಯಾರ್ಥಿಗಳು ಒಳ್ಳೆಯ ರೀತಿಯಲ್ಲಿ ಎಜುಕೇಷನ್ ಮಾಡಬೇಕು. ಎಜುಕೇಷನ್ನು ಇವತ್ತು ತುಂಬ ಅತ್ಯವಶ್ಯಕ, ನಿಮಗೆಲ್ಲ ಗೊತ್ತಿದೆ. ಹಾಗಾಗಿ ದಯಮಾಡಿ ತಾವೆಲ್ಲರೂ ಚೆನ್ನಾಗಿ ಓದಿ ಮತ್ತು ಚೆನ್ನಾಗಿ ಸರ್ವಿಸ್ ಮಾಡಿ ಅಂತ ಹೇಳ್ತಾ ನನ್ನನ್ನು.
ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಸಿದ್ದರಾಜು, ಅಂದಾನಿಗೌಡರು, ಕೃಷ್ಣ, ಸುನಿಲ್, ಪಿಯುಸಿ ಪ್ರಾಂಶುಪಾಲರಾದ ಹುಚ್ಚಯ್ಯ, ಸಿದ್ದರಾಜು ನಿರಾಜಿದ್ದರು.